ಸ್ನೇಹಿತರೆ, Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಅಂಜು ಅಮ್ಮ ಅಮ್ಮ ಅಂತ ಹೇಳಿ ಕೂಕೊಂಬಂದು ದೇವಯಾನಿನ ತಕ್ಕೊಂಡು, thanks ma'am, ನನ್ನ ಈ ಕಷ್ಟದಿಂದ ಪಾರ್ ಮಾಡಿಬಿಟ್ರೆ ನೀವು ಅಂತ ಅಂಜನಾ ದೇವಯಾನಿಗೆ ಹೇಳ್ತಾ ಇರ್ತಾಳೆ. ನಾಳೆಯಿಂದ ನಿನ್ನ ಜೀವನದಲ್ಲಿ ಆಕಾಶ್ ಅನ್ನೋ ಹೆಸರೇ ಇರೋದಿಲ್ಲ. ಇಲ್ಲೇ ನಿನ್ನ ಜೀವನದಲ್ಲಿ ಇರಬೇಕಾಗಿರೋ ಹೆಸರು ಅಂದರೆ ಓನ್ಲಿ ಅಜಿತ್ ಮಾತ್ರ ಅಂತ ದೇವಯಾನಿ ಹೇಳ್ತಾ ಇರ್ತಾಳೆ. Thanks ma'am. ನೀನು ಇನ್ನು ಮುಂದೆ ಯಾವಾಗಲೂ ಅಜಿತ್ನ ಹೇಗೆ ಉಳಿಸ್ಕೋಬೇಕು, ಅವನ ಅವನನ್ನು ಹೇಗೆ ನಮ್ಮ ಕಡೆ ಎಳ್ಕೋಬೇಕು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರು ಅಂತ ದೇವಯಾನಿ ಹೇಳ್ತಾ ಇರ್ಬೇಕಾದ್ರೆ, ಅದು ಹೇಗಾಗುತ್ತೆ ಮ್ಯಾಮ್, ಈ ಭೂಮಿ ಎಲ್ಲದಕ್ಕೂ ಅಡ್ಡ ಬರ್ತಾಳೆ, ಅಡ್ಗಾಲ್ ಹಾಕೊಂಡು ಮನೇಲಿ ಇದ್ದಾಳಲ್ಲಮ್ಮ ಅಂತ ಹೇಳಿದಾಗ, ದಿನ ಈ ಭೂಮಿ ಈ ಮನೇಲಿ ಇರ್ತಾಳೆ, ನಾಳೆ ಒಂದು ದಿನ ಅಷ್ಟೇ ಅಂತ ಈ ದೇವಯಾನಿ ಹೇಳ್ತಾಳೆ. ಮಾತನ್ನು ಕೇಳಿಸ್ಕೊಂಡು, ಮಾಮ್ ಏನು ಹೇಳ್ತಾ ಇದ್ದೀರಾ ನೀವು? ಏನು ಹೇಳ್ತಾ ಇದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ ಅದು ಯಾವುದ್ರ ಬಗ್ಗೆನೂ ನಿನಗೆ ಬೇಡ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ತಲೆ ಕೆಡಿಸ್ಕೋಬೇಡ, ನೀನು ಏನಿದ್ರು ಅಜಿತ್ನ ಒಲಿಸ್ಕೊಳ್ಳೋದು ನೋಡು. Thank you so much ma'am ಅಂತ ಹೇಳಿ ಅಂಜನಾ ಅಲ್ಲಿಂದ ಹೊರಟೋಗ್ತಾಳೆ. ಅಂಜನಾಗೆ ತುಂಬ ಖುಷಿಯಾಗಿರುತ್ತೆ, ನನ್ನಮ್ಮ ನನಗೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಒಂದು ಕಡೆ ದೇವಯಾನಿ, ಏ ಭೂಮಿ, ನನ್ನನ್ನು ಅಮ್ಮ ಅನ್ಕೊಂಡಿದ್ಯಾ ಅಲ್ವೇನೆ ನೀನು? ನಾನು ನಿನ್ನ ಪಾಲಿಗೆ ಅಮ್ಮ ಅಲ್ವಾ, ಅಮ್ಮ ಅಲ್ಲ ಕಣೆ, ಪ್ರೇತಾತ್ಮ ಥರ ನಾನು ನಿನ್ನ ಕಾಡ್ತಾನೆ ಇರ್ತೀನಿ ಅಂತ ದೇವಯಾನಿ ಮಾತಾಡ್ಕೊತಾ ಇರ್ತಾಳೆ. ಮನೇಲಿ ನೀನು ಉಳ್ಕೊಳ್ಳೋದಕ್ಕೆ ನಾಳೆ ನೀನು ನಾಳೆ ದಿನನ ಹೇಗೆ ನಿಭಾಯಿಸ್ತೀಯ ಅಂತ ನಾನು ನೋಡೇ ಬಿಡ್ತೀನಿ ಅಂತ ದೇವಯಾನಿ ಅನ್ಕೊಂತಾ ಇರ್ತಾರೆ. ಹೇಗಾದ್ರೂ ಮಾಡಿ ಆ ಭೂಮಿನ ಮನೆಯಿಂದ ಆಚೆ ಹಾಕಿ ಹಾಕ್ತೀನಿ ಅಂತ ದೇವಯಾನಿ ಅನ್ಕೊಂತಾ ಇರ್ತಾರೆ. ನಾನು ಅಶ್ವಿನಿ ಮಾಡಿರೋ ಪ್ಲಾನು ನಾಳೆ ಸಕ್ಸಸ್ ಆಗೇ ಆಗುತ್ತೆ ಅಂತೇಳಿ ತುಂಬಾ ಖುಷಿಯಿಂದ ಇರ್ತಾಳೆ ದೇವಯಾನಿ. ದೇವಯಾನಿ ತುಂಬಾ ಖುಷಿಯಿಂದ ಭೂಮಿ ನಾಳೆ ಈ ಮನೆಯಿಂದ ಔಟ್ ಆಗ್ತಾಳೆ, ನನ್ನ ಮಗಳು ಈ ಮನೆ ಮಹಾರಾಣಿ ಆಗ್ತಾಳೆ ಅಂತೇಳಿ ಖುಷಿಯಿಂದ ನಗ್ತಾ ಇರ್ತಾಳೆ. ಈ ಕಡೆ ಭೂಮಿ ತರಕಾರಿ ಕಟ್ ಮಾಡ್ತಾ ಇರ್ತಾಳೆ. ಆಗ ಅವಳಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಫೋನ್ ಮಾಡಿದವರು, ಚಿನ್ನ ಏನು ಮಾಡ್ತಾ ಇದೀಯ ಚಿನ್ನ? ಮಾತನ್ನು ಕೇಳಿಸ್ಕೊಂಡ ಭೂಮಿ, ಥೂ ಚೀ, ಏನು ಚಿನ್ನ ಅಂತ ಕರಿತಾ ಇದ್ದೀರಾ, ಏನು ಮಾತಾಡ್ತಿದ್ದೀರಾ ನೀವು ಅಂತ ಭೂಮಿ ಹೇಳಿದಾಗ, ಹೌದು ಚಿನ್ನ, ನೀನು ನನ್ನ ಚಿನ್ನ ಅಲ್ವಾ? ಕಡೆಯಿಂದ ಗಂಡಸರ ವಾಯ್ಸಲ್ಲಿ ಅಶ್ವಿನಿ ಮಾತಾಡ್ತಾ ಇರ್ತಾಳೆ. ಚಿನ್ನ ಚಿನ್ನ ಅಂತ ಮಾತಾಡ್ತಾ ಇರೋದು ಕೇಳಿ ಭೂಮಿಗೆ ತುಂಬಾ ಕೋಪ ಬರುತ್ತೆ. ಕೋಪ ಬಂದು ಭೂಮಿ ಕೂಗಾಡ್ತಾ ಇರ್ತಾಳೆ. ಇದನ್ನೆಲ್ಲ ಮನೆಯವ್ರು ನೋಡ್ತಾ ಇರ್ತಾರೆ. ಯಾರ್ರೀ ನೀವು ಚಿನ್ನ ರನ್ನ ಅಂತೆಲ್ಲ ಅನ್ಕೊಂಡು ಅಂತ ಭೂಮಿ ಜೋರಾಗಿ ಕೂಗಾಡ್ದಾಗ, ಯಾಕೆ ಚಿನ್ನ, ಅಲ್ಲಲ್ಲಿ ಅಲ್ಲಿ ಮನೆಯವರೆಲ್ಲ ಇದ್ದಾರಾ ನಿನ್ ಸುತ್ತಮುತ್ತ, ಅದಕ್ಕೆ ಈ ಥರ ಮಾತಾಡ್ತಾ ಇದೀಯಾ ಅಂತ ಈ ಕಡೆಯಿಂದ ಅಶ್ವಿನಿ ಮಾತಾಡ್ತಾಳೆ. ಮದುವೆ ಆಗ್ತಿದ್ದಂಗ್ಲೇ ನನ್ನನ್ನು ಮರ್ತ್ಬಿಟ್ಟ ಚಿನ್ನ ನೀನು, ಅಲ್ಲಿ ನಾನು ನೀನು ಮೈಸೂರು ಅರಮನೆ ಸುತ್ತ ಸುತ್ತಾಡ್ತಾ ಇದ್ವಿ, ಎಷ್ಟೆಲ್ಲ ಪಾರ್ಕು ಗೀರ್ಕು ಎಲ್ಲ ಸುತ್ತಾಡಿದೀವಿ, ನಿನಗೆ ಗೊತ್ತಿಲ್ವಾ ಚಿನ್ನ, ಎಲ್ಲ ಮರ್ತೋಗ್ಬಿಟ್ಟ ಚಿನ್ನ ನೀನು ಅಂತ ಆ ಕಡೆಯಿಂದ ಅಶ್ವಿನಿ ಗಂಡಸರ ವಾಯ್ಸಲ್ಲಿ ಮಾತಾಡ್ತಾ ಇರ್ತಾಳೆ. ಈ ಕಡೆಯಿಂದ ಭೂಮಿ, ಏಯ್ ಯಾರು ಯಾರು ನೀನು, ಈಗ ಇದೆಲ್ಲ ನೀನು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಭೂಮಿ ಮಾತಾಡ್ತಾ ಇರ್ತಾಳೆ. ಭೂಮಿ ಈ ತರ ಜೋರಾಗಿ ಮಾತಾಡ್ತಾ ಇರೋದು ನೋಡಿ ಅಜಿತ್ ಬಂದು ಫೋನ್ನ ಲೌಡ್ ಸ್ಪೀಕರ್ಗೆ ಹಾಕಿ ಕೇಳಿಸ್ಕೊಂತ ನಿಂತಿರ್ತಾನೆ. ಅಜಿತ್ಗೆ ಕೋಪ ಬಂದು ಫೋನ್ ತಗೊಂಡು, ಏಯ್ ಯಾರು ನೀನು ಅಂತ ಜೋರು ಧ್ವನಿಲಿ ಕೇಳ್ತಾನೆ. ಅಶ್ವಿನಿಗೂ ಅದೇ ಬೇಕಿತ್ತು. ಈ ಕಡೆ ಅಜಿತ್ಗೆ ಮತ್ತೆ ಮನೆಯವ್ರಿಗೆಲ್ಲರಿಗೂ ಈ ವಿಷಯ ಗೊತ್ತಾಗ್ಬೇಕಿತ್ತು ಅಂತ ಅಜಿತ್ ಕೇಳಿದಾಗ, ಓ ನೀನು ಅವಳ ಗಂಡನಾ, ನಿಮ್ ಪಕ್ಕ ನಿಂತಿದ್ದಾಳಲ್ಲ ಭೂಮಿಗೆ ಕೇಳು ನಾನು ಯಾರು ಅಂತ ಹೇಳ್ತಾಳೆ ಅಂತ ಈ ಕಡೆಯಿಂದ ಅಶ್ವಿನಿ ಹೇಳ್ತಾಳೆ. ಭೂಮಿ ಜೋರಾಗಿ ಅಳ್ತಾ ಇರ್ತಾಳೆ. ಮನೆಯವರೆಲ್ಲ ಭೂಮಿನ ಅನುಮಾನದಿಂದ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.